ಎಂಡಿಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
ನಿನ್ನೆ ಬಿಹಾರದ ಫಲಿತಾಂಶ ಬಂದಿದೆ. ಅಲ್ಲಿಗೆ ನವೆಂಬರ್ ಕ್ರಾಂತಿ ಏನಿದೆ, ನವೆಂಬರ್ ಕ್ರಾಂತಿಗೆ ಒಂದು ಫುಲ್ ಸ್ಟಾಪ್ ಬಿತ್ತ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಜೊತೆಗೆ ರಾಜ್ಯ ರಾಜಕೀಯದಲ್ಲಿ ದೆಹಲಿ ಮಟ್ಟದಲ್ಲಿ ಈಗ ರಾಜಕೀಯ ಒಂದಷ್ಟು ಚಟುವಟಿಕೆಗಳು ಗರಿಗೆದರ್ತಾ ಇದೆ. ಈ ನಡುವೆ Rahul Gandhi ಕಡೆಯಿಂದ ಸಿದ್ದರಾಮಯ್ಯನವರಿಗೆ ಈ ಸಂಪುಟ ಪುನರಚನೆಗೆ ಗ್ರೀನ್ ಸಿಗ್ನಲ್ ಕೂಡ ಸಿಕ್ಕಿದೆ. ಹಾಗಾದ್ರೆ ಏನಾಗುತ್ತೆ ಮುಂದೆ? Mallikarjun Kharge ಅವ್ರ ಜೊತೆಗೆ ಒಂದು ಅಪಾಯಿಂಟ್ಮೆಂಟ್ ಕೂಡ ಫಿಕ್ಸ್ ಆಗುವಂತ ನಿರೀಕ್ಷೆ ಇದೆ. ಏನೇನಾಗ್ತಿದೆ ದೆಹಲಿಯಲ್ಲಿ? ಮನಿ ರಿಪೋರ್ಟ್ ನೋಡೋಣ.
ಬಿಹಾರ ಫಲಿತಾಂಶದ ಬೆನ್ನಲ್ಲೇ ರಾಜ್ಯ ಕಾಂಗ್ರೆಸ್ನಲ್ಲಿ ಗರಿಗೆದರಿದ ಚಟುವಟಿಕೆ. ಸಂಪುಟ ಪುನಾರಚನೆಗೆ ರಾಹುಲ್ ಗ್ರೀನ್ ಸಿಗ್ನಲ್, ಖರ್ಗೆ ಅಂಗಳಕ್ಕೆ ಚೆಂಡು. ಡಿಕೆ ಬರೋ ಮುನ್ನವೇ ರಾಹುಲ್ ಭೇಟಿಯಾದ ಸಿದ್ದು, ನಲವತ್ತೈದು ನಿಮಿಷ ಚರ್ಚೆ. ಸಂಪುಟ ಪುನಾರಚನೆಯೋ ವಿಸ್ತರಣೆಯೋ ನಂಗೇನೋ ಗೊತ್ತಿಲ್ಲ ಎಂದ ಡಿಕೆ.
ನನಗೇನು ಗೊತ್ತಿಲ್ಲ, ನೀವೇನಾದ್ರು ಇದ್ರೆ ಚೀಫ್ ಮಿನಿಸ್ಟರ್ ಹತ್ರ ಮಾತಾಡಿ.
ನಿಜ, ಇಡೀ ದೇಶವೇ ಬಿಹಾರ ಚುನಾವಣೆ ಫಲಿತಾಂಶ ಎದುರು ನೋಡ್ತಾ ಇದ್ರೆ ಕರ್ನಾಟಕದಲ್ಲಿ ಬೇರೆಯದ್ದೇ ಸ್ಥಿತಿ. ಬಿಹಾರ ಫಲಿತಾಂಶದ ಬಳಿಕ ರಾಜ್ಯ ಕಾಂಗ್ರೆಸ್ನಲ್ಲಿ ಏನಾಗುತ್ತೆ? ಈಗಾಗಲೇ ಸಂಚಲನ ಸೃಷ್ಟಿಸಿರುವ ನವೆಂಬರ್ ಕ್ರಾಂತಿ ಆಗುತ್ತಾ? ನವೆಂಬರ್ ಕ್ರಾಂತಿ ಅಂದ್ರೆ ಏನೋ? ಸಂಪುಟ ಪುನಾರಚನೆಯೋ ಅಥವಾ ನಾಯಕತ್ವ ಬದಲಾವಣೆಯೋ? ಹೀಗೆ ನಾನಾ ಚರ್ಚೆಗಳು ಎದ್ದಿದ್ವು. ನಿನ್ನೆಯಷ್ಟೇ ಬಿಹಾರ ಫಲಿತಾಂಶ ಹೊರಬಿದ್ದಿದೆ. ಕಾಂಗ್ರೆಸ್ ಹೀನಾಯ ಸೋಲು ಕಂಡಿದೆ. ಹೈಕಮಾಂಡ್ ನಾಯಕರನ್ನು ಕಂಗೆಡಿಸಿದೆ. ಹೀಗೆ ಶೋಕತಪ್ತ ದೆಹಲಿ ಕೈಮನೆ ಅಂಗಳದಿಂದಲೇ ಕರ್ನಾಟಕ ಕಾಂಗ್ರೆಸ್ ಪಾಲಿಗೆ ಮಹತ್ವದ ಬೆಳವಣಿಗೆ ನಡೆಯೋ ಮುನ್ಸೂಚನೆ ಸಿಕ್ಕಿದೆ. ಸಂಪುಟ ಪುನಾರಚನೆಗೆ Rahul Gandhi ಯಿಂದ ಗ್ರೀನ್ ಸಿಗ್ನಲ್ ಪಡೆದ ಸಿದ್ದು. Mallikarjun Kharge ಜೊತೆ ಚರ್ಚಿಸಿ ಎಂದು ಸಿದ್ದರಾಮಯ್ಯಗೆ ರಾಗ ಸೂಚನೆ. ಬಿಹಾರ ಚುನಾವಣೆ ಫಲಿತಾಂಶದ ಬೆನ್ನಲ್ಲೇ ಕಪಿಲ್ ಸಿಬಲ್ ಅವರ ಪುಸ್ತಕ ಬಿಡುಗಡೆ ನೆಪದಲ್ಲಿ CM Siddaramaiah ದೆಹಲಿಗೆ ಹೋಗಿದ್ರು. ಇದೇ ವೇಳೆ Rahul Gandhi ಅವರನ್ನು ಭೇಟಿಯಾಗಿದ್ದಾರೆ. ಇಂಟ್ರೆಸ್ಟಿಂಗ್ ಅಂದ್ರೆ ಡಿಸಿಎಂ ಡಿಕೆ ಕೂಡ ಇಂದು ದೆಹಲಿಗೆ ತೆರಳಿದ್ರು. ಡಿಕೆ ದೆಹಲಿ ತಲುಪುವ ಮುನ್ನವೇ ಸಿದ್ದರಾಮಯ್ಯ Rahul Gandhi ಅವರನ್ನ ಭೇಟಿಯಾಗಿದ್ರು. ಮೊದಲಿಗೆ ಬಿಹಾರ ಚುನಾವಣೆ ಫಲಿತಾಂಶದ ಕುರಿತು ಕೆಲ ಹೊತ್ತು ಮಾತುಕತೆ ನಡೆಸಿದ್ರು. ಬಳಿಕ ಸಿದ್ದರಾಮಯ್ಯ Rahul Gandhi ಮುಂದೆ ಸಂಪುಟ ಪುನಾರಚನೆ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಮೂಲಗಳ ಪ್ರಕಾರ Rahul Gandhi ಸಿದ್ದರಾಮಯ್ಯ ಅವರ ಸಂಪುಟ ಪುನಾರಚನೆ ನಿರ್ಧಾರಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಅಂತ ಗೊತ್ತಾಗಿದೆ. ಆದ್ರೆ ಅಲ್ಲೊಂದು ಟ್ವಿಸ್ಟ್ ಇದೆ. ಅದೇನಂದ್ರೆ Rahul Gandhi ಇಂದೇ ಅಥವಾ ನಾಳೆಯೇ ಮಾಡಿಬಿಡಿ ಅನ್ನೋ ಸ್ಪಷ್ಟ ಸೂಚನೆಯನ್ನ ಕೊಟ್ಟಿಲ್ಲ.
ಬದಲಿಗೆ ಎಐಸಿಸಿ ಅಧ್ಯಕ್ಷ Mallikarjun Kharge ಅವರೊಂದಿಗೆ ಚರ್ಚಿಸಿ ಎಂದಿದ್ದಾರೆ. ಅಲ್ಲಿಗೆ ಪೂರ್ತಿಯಾಗಿ ಸಂಪುಟ ಪುನರ್ರಚನೆ ಆಗ್ಬೇಕಾ ಅಥವಾ ಖಾಲಿ ಇರುವ ಸ್ಥಾನಗಳನ್ನ ಭರ್ತಿ ಮಾಡಬೇಕಾ? ಪುನರ್ರಚನೆಯಾದ್ರೆ ಯಾರಿಗೆ ಸ್ಥಾನ ಕೊಡಬೇಕು, ಯಾರನ್ನ ಕೈ ಬಿಡಬೇಕು ಅನ್ನೋ ಕುರಿತು ಸ್ಪಷ್ಟತೆ ಸಿಕ್ಕಿಲ್ಲ. ಅಲ್ಲಿಗೆ ಈ ಚರ್ಚೆ ಎಐಸಿಸಿ ಅಧ್ಯಕ್ಷ Mallikarjun Kharge ಅವರ ಅಂಗಳಕ್ಕೆ ಬಿದ್ದಿದೆ. ಆದ್ರೆ ದೆಹಲಿಯಲ್ಲಿ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ CM Siddaramaiah, Rahul Gandhi ಭೇಟಿ ಮಾಡಿದ್ದು ನಿಜ, ಆದ್ರೆ ಸಂಪುಟ ಪುನರ್ರಚನೆ ಬಗ್ಗೆ ಚರ್ಚೆ ಮಾಡಿಲ್ಲ ಎಂದಿದ್ದಾರೆ.
ಏನ್ ಮಾತಾಡ್ಬೇಕಯ್ಯ?
ಸರ್, Rahul Gandhi ಅವ್ರನ್ನ ಭೇಟಿಯಾಗಿದ್ರಿ.
ಭೇಟಿಯಾಗಿದ್ದೆ, ಬಿಹಾರ್ ಎಲೆಕ್ಷನ್ ಬಗ್ಗೆ ಚರ್ಚೆ ಮಾಡೋದು ಅಷ್ಟೇ.
ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಅಂತ ಇದೆ ಸರ್
ಏ ಯಾರು ಹೇಳಿದ್ದು ನಿಮ್ಗೆ? ನಾನು ಅದ್ರ ಬಗ್ಗೆ ಚರ್ಚೆನೆ ಮಾಡಿಲ್ಲ.
ಮಾಹಿತಿಗಳು.
ನಾನು ಮಾತಾಡೋದು ಬಿಹಾರ್ ಎಲೆಕ್ಷನ್ ಬಗ್ಗೆ ಮಾತಾಡಿದೆ. ಅವ್ರಿಗೆ ನಮ್ಮ ಲೀಡರ್ ಅಲ್ಲ, ಅವ್ರಿಗೆ ಸ್ವಲ್ಪ ಸೆಟ್ ಬ್ಯಾಕ್ ಆಗಿತ್ತಲ್ಲ ಇದರಲ್ಲಿ ಬಿಹಾರ್ ಎಲೆಕ್ಷನ್ ಅಲ್ಲಿ, ಅವರು ಧೈರ್ಯ ತುಂಬಿದ್ದೀನಿ ಅಷ್ಟೇ. ಇಲ್ಲ ಇಲ್ಲ ಇಲ್ಲ, ನಾನು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡ್ತಾ ಇದ್ದೀನಿ. ಪ್ರೈಮ್ ಮಿನಿಸ್ಟರ್ ಅಪಾಯಿಂಟ್ಮೆಂಟ್ ಕೊಟ್ಟವರು, ಅದಕ್ಕೆ ಬರ್ತಾ ಇದ್ದೀನಿ.
ಸೋಮವಾರ ಖರ್ಗೆ ಅವ್ರನ್ನ ಭೇಟಿ ಆಗ್ತೀರಾ?
ಆ ನಮ್ಮ ಪ್ರೆಸಿಡೆಂಟ್ ಯಾವಾಗ ಇವತ್ತೇ ಭೇಟಿ ಆಗ್ಬೋದು, ನಾಳೆನೂ ಭೇಟಿ ಆಗ್ಬೋದು, ನಾಳಿದ್ದು ಭೇಟಿ ಆಗ್ಬೋದು.
ಸೋಮವಾರ ಖರ್ಗೆ ಅವ್ರನ್ನ ಭೇಟಿ ಆಗ್ತೀರಾ?
ನಾನು ಬಂದಾಗೆಲ್ಲ ಭೇಟಿ ಆಗ್ತೀನಿ.
ಸಿದ್ದರಾಮಯ್ಯ ಸಂಪುಟ ಸರ್ಜರಿಯ ಗುಟ್ಟು ಬಿಟ್ಟು ಕೊಟ್ಟಿಲ್ಲ. ಆದ್ರೆ ಸೋಮವಾರ ದೆಹಲಿಗೆ ತೆರಳಲಿದ್ದಾರೆ. ಅಂದು Mallikarjun Kharge ಮತ್ತು KC Venugopal ಜೊತೆಗೆ ಸಂಪುಟ ಪುನರ್ರಚನೆಯ ಪ್ರಸ್ತಾಪ ಮಾಡಲಿದ್ದಾರೆ. Rahul Gandhi ಮುಂದೆ ಪ್ರಾಥಮಿಕವಾಗಿ ಸಿಕ್ಕಿರೋ ಒಪ್ಪಿಗೆ ಖರ್ಗೆ ಬಳಿಯೋ ಸಿಗುತ್ತಾ ಗೊತ್ತಿಲ್ಲ. ಈ ಮಧ್ಯೆ ಡಿಸಿಎಂ ಡಿಕೆ ಕೂಡ ದೆಹಲಿಯಲ್ಲಿಯೇ ಬೀಡು ಬಿಟ್ಟಿದ್ದಾರೆ. ನಾಳೆಯೂ ರಾಷ್ಟ್ರ ರಾಜಧಾನಿಯಲ್ಲಿ ಉಳಿಯೋಕೆ ಡಿಕೆ ನಿರ್ಧರಿಸಿದ್ದಾರೆ. ಇದನ್ನ ನೋಡಿದ್ರೆ ಡಿಕೆ ಕಾಂಗ್ರೆಸ್ ವರಿಷ್ಠರನ್ನ ಭೇಟಿಯಾಗುವ ಸಾಧ್ಯತೆ ದಟ್ಟವಾಗಿದೆ. ಕೈ ವರಿಷ್ಠರ ಮುಂದೆ ಡಿಕೆ ತಮ್ಮ ನಿಲುವನ್ನ ಮಂಡಿಸಲಿದ್ದಾರೆ. ಸಂಪುಟ ಪುನರ್ರಚನೆ ಬಗ್ಗೆ ಡಿಕೆಗಿರುವ ಅಭಿಪ್ರಾಯ ಹೇಳಲಿದ್ದಾರೆ. ಈ ಮೂಲಕ ಡಿಕೆ ಕೂಡ ತಮ್ಮದೇ ದಾಳ ಉರುಳಿಸಲಿದ್ದಾರೆ. ಸಂಪುಟ ಪುನರ್ರಚನೆ ಬಗ್ಗೆ ಕೇಳಿದ ಪ್ರಶ್ನೆಗೆ DK Shivakumar ನಂಗೇನೋ ಗೊತ್ತಿಲ್ಲ ಅಂತ ಉತ್ತರ ನೀಡಿದ್ದಾರೆ.
ಸಚಿವ ಸಂಪುಟ ಪುನರ್ರಚನೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅನ್ನುವಂತ ಮಾಹಿತಿ ಇದೆ.
ನನ್ನ ನನಗೆ ಗೊತ್ತಿಲ್ಲಪ್ಪ, ಅವರು ಏನು ಭೇಟಿ ಮಾಡಿದಾರೋ ಏನು ಮಾತಾಡಿದಾರೋ ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ.
ಹಾ.
ನೀವೇನಾದ್ರು ಇದ್ರೆ ಚೀಫ್ ಮಿನಿಸ್ಟರ್ ಹತ್ರ ಮಾತಾಡಿ. ಹಾಗ್ರಿ ಏನು ತಪ್ಪೇನ್ರಿ? ಈ ನೀವು ಯಾವ್ದೋ ಬೇರೆ ಪಾರ್ಟಿಯವ್ರ ಹತ್ರ ಮಾತಾಡ್ದಾಗ ಮಾತಾಡ್ತಾ ಇದ್ರಲ್ಲ ನೀವು. See, he has every right to meet every one. Prime minister ಭೇಟಿ ಮಾಡ್ಬೋದು, ಹೋಮ್ ಮಿನಿಸ್ಟ್ರು ಭೇಟಿ ಮಾಡ್ಬೋದು, ನಿಮ್ಮನ್ನು ಭೇಟಿ ಮಾಡ್ಬೋದು, ನಮ್ಮ ಪಕ್ಷದ ಅಧ್ಯಕ್ಷರು ಭೇಟಿ ಮಾಡಿ, ಎಲ್ಲರನ್ನೂ ಹ್ಯಾಸ್ ಎ ರೈಟ್. ನಾನು ಏನು ಮಾತಾಡಲ್ಲ. ನನ್ನ ಏನಾದ್ರು ಕೇಳಿದ್ರೆ ನನಗೆ ಏನು ಬೇಕೋ ನಾನು ಹೇಳ್ತೀನಿ, ಅಷ್ಟು ಬಿಟ್ಟರೆ
ಅಲ್ಲ, ಪಕ್ಷದ ಅಧ್ಯಕ್ಷರು ಸರ್ ತಾವು, ಪಕ್ಷದಲ್ಲಿ ಕೆಲಸ ಮಾಡಿದವ್ರು, ದುಡ್ದವ್ರು ಎಲ್ಲ ಲೀಸ್ಟ್ ಕೊಡ್ಬೇಕು, ಅದು ಮಾಡ್ತಾರೆ.
ಪಾರ್ಟಿ ನನ್ ನನ್ನ ನನ್ನ ಅದೆಲ್ಲ ನನ್ಗೆ ಗೊತ್ತು. ಅವ್ರು ನನಗೇನು ಕೇಳ್ತಾರೆ ಏನು ಕೇಳಲ್ಲ ನನಗೆ ಗೊತ್ತಿದೆ ಅದು. ನಾನು ಮೀಡಿಯಾ ಜೊತೆ ಮಾತಾಡೋದು.
ಒಂದ್ ಕಡೆ ಡಿಕೆ ಹೀಗೆ ಕೂಲ್ ಆಗಿ ರಿಯಾಕ್ಟ್ ಮಾಡ್ತಾ ಇದ್ರೆ ಆತ ಸಂಪುಟ ಪುನರ್ರಚನೆ ಕಿವಿಗೆ ಬಿದ್ದಿದ್ದೇ ತಡ. ಶಾಸಕರು ಸಚಿವ ಸ್ಥಾನದ ಆಸೆ ಇಟ್ಕೊಂಡು ಕಾದು ಕುಳಿತಿದ್ದಾರೆ. ಸಂಪುಟ ಪುನರ್ರಚನೆ ಆದ್ರೆ ನಮ್ಮ ಸಮುದಾಯಕ್ಕೆ ಎರಡು ಸ್ಥಾನ ಬೇಕೆಂದು ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ರೆ, ಕೈ ಶಾಸಕ ಅಬ್ಬಯ್ಯ ನಾನು ಆಕಾಂಕ್ಷಿ ಎಂದಿದ್ದಾರೆ.
ಅವ್ರು ಕರೀತಾರೆ, ಅವ್ರು ಮಾಡ್ಕೋತಾರೆ, ಅದು ನಮ್ಮ ವ್ಯಾಪ್ತಿಗೆ ಬರೋಲ್ಲ.
ಸಂಪುಟ ಪುನಾರಚನೆ ಆದರೆ ವಾಲ್ಮೀಕಿ ಸಮುದಾಯಕ್ಕೆ ಏನೋ ಎರಡು ಸ್ಥಾನ ಇದ್ದು ಆ ಸ್ಥಾನ
ಹೇಳಿದೆ, ಕೊಡಬೇಕಂತ ಹೇಳಿದ್ವಿ, ಈಗೂ ಕೂಡ ಒತ್ತಾಯ ಮಾಡ್ತೀವಿ, ಎರಡಂತಿ ಕೊಡಲೇಬೇಕು. ಯಾಕಂದರೆ ನಮ್ಮ ಸಮುದಾಯದ ಅದು ಪಾಲಿತ್ತು, ಈಗ ಅವ್ರಿಗೆ ಕೊಟ್ಟರೆ ಒಳ್ಳೇದಾಗುತ್ತೆ.
ಮತ್ತು.
ಖಂಡಿತವಾಗಿ ಕೂಡ ನಾನು ಒಬ್ಬ ಪ್ರಬಲ ಆಕಾಂಕ್ಷಿ. ಆದರೆ ಖಂಡಿತವಾಗಿ ಕೂಡ ಅದು ನಾವು ಆಗಲೇ ಹೈಕಮಾಂಡ್ದು ಏನು ನಿರ್ಧಾರ ಇರ್ತದೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ, ಅದರಲ್ಲಿ ಎರಡು ಮಾತಿಲ್ಲ.
ನಾಯಕರ ಲೆಕ್ಕಾಚಾರಗಳೇನೋ ಹೀಗಿದೆ, ಆದ್ರೆ ಸಂಪುಟ ಪುನಾರಚನೆಗೆ ಸ್ಪಷ್ಟ ಚಿತ್ರಣ ಸಿಕ್ಕಿಲ್ಲ. Rahul Gandhi ಬರೀ ಖರ್ಗೆ ಅವರತ್ತ ಬೊಟ್ಟು ಮಾಡಿದ್ದಾರೆ. ಪುನಾರಚನೆ ಆದ್ರೆ ಯಾವಾಗಾಗುತ್ತೆ, ಯಾವ ಪ್ರಮಾಣದಲ್ಲಿ ಇರುತ್ತೆ ಅನ್ನೋದಕ್ಕೆ ಇನ್ನೂ ಕಾಯಲೇಬೇಕಿದೆ. ದೆಹಲಿಯಿಂದ ಮಹೇಶ್ ಜೊತೆ ಪ್ರಮೋದ್, ಟಿವಿ ನೈನ್, ಬೆಂಗಳೂರು.
ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.